ಪ್ರೀತಿಯ ವಿದ್ಯಾರ್ಥಿಗಳೇ, ಭಾಷಾ ಮಂದಿರಕ್ಕೆ ಸ್ವಾಗತ. ಇದು ಒಂಬತ್ತನೇ ತರಗತಿಯ ಪ್ರಥಮ ಭಾಷೆ ಕನ್ನಡದ ಗದ್ಯ, ಪದ್ಯ ಮತ್ತು ಪೂರಕ ಪಾಠದ ವಿವರಣಾ ಸಹಿತ ವಿಡಿಯೋ. ಇವತ್ತು ನಾವು ತಿಳ್ಕೊಳ್ಳುವಂತಹ ಪದ್ಯ ಯಾವುದು? ಆರನೇ ಪದ್ಯ. ಆರನೇ ಪದ್ಯದ ಹೆಸರೇನು? ತತ್ವ ಪದಗಳು ಅನ್ನುವಂಥದ್ದು. ಹಾಗಾದ್ರೆ ಇದನ್ನು ಬರೆದವ್ರು ಯಾರು? ಕಡಕೋಳ ಮಡಿವಾಳಪ್ಪ ಅವರು ಹಾಗೂ ಶಿಶುನಾಳ ಶರೀಫರು. ಈ ತತ್ವಪದ ಅನ್ನೋದು ಜನಸಾಮಾನ್ಯರಿಗೂ ಅರ್ಥವಾಗುವಂತೆ ಆಡೋ ಭಾಷೆಯಲ್ಲಿ ಇರುವಂತದ್ದು. ಇಂತಹ ತತ್ವಪದಗಳಲ್ಲಿ ಒಂದಾದಂತಹ ಅಂತಂದ್ರೆ ಯಾರು ಬರೆದಿರುವಂತದ್ದು? ಕಡಕೋಳ ಮಡಿವಾಳಪ್ಪನವರು ಬರೆದಿರುವಂತಹ ಗುರುಕರುಣೆ ಎನ್ನುವಂತಹ ತತ್ವಪದಗಳೇನ್ ಹೇಳುತ್ತೆ? ಮಾನವನು ತನ್ನ ಜೀವನದಲ್ಲಿ ಅನುಸರಿಸಬೇಕಾದಂತಹ ಅವನ ನಡೆ ನುಡಿಗಳ ಬಗ್ಗೆ ತಿಳಿಸುತ್ತೆ. ಹಾಗೆ ಶಿಶುನಾಳ ಶರೀಫರ ತತ್ವಪದ ಏನ್ ಹೇಳುತ್ತೆ? ಬಿದಿರಿನ ಬಗ್ಗೆ. ಬಿದಿರು ಒಂದು ಸಸ್ಯವಾಗಿ ಅದು ಯಾವ ರೀತಿಯಾಗಿ ಮುಂದೆ ಮನುಷ್ಯನಿಗೆ ಬಹಳ ಉಪಯೋಗವಾಗಿರುತ್ತೆ, ಹೇಗೆ ಬಹು ಉಪಯೋಗಿ ಸಸ್ಯ ಅದು ಎನ್ನುವುದನ್ನ ಇಲ್ಲಿ ತಿಳಿಸಿದ್ದಾರೆ. ಹಾಗಾದ್ರೆ ಹೇಗೆ ಅನ್ನೋದನ್ನ ಮೊದಲು ತಿಳ್ಕೊಳ್ಳೋಕಿನ್ನ ಮೊದ್ಲು ಏನ್ ಮಾಡೋಣ? ಇದನ್ನು ಬರೆದಂತಹ ತತ್ವಪದಕಾರರು ಅಂತಂದ್ರೆ ಕೃತಿಕಾರರ ಪರಿಚಯವನ್ನ, ಹಾಗೆ ಈ ಪದ್ಯದ ಆಶಯವನ್ನ, ಪ್ರವೇಶವನ್ನ ತಿಳ್ಕೊಂಡ ನಂತರ ಏನ್ ಮಾಡೋಣ, ಈ ಪದ್ಯದ ಸಾರಾಂಶವನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲನೇ ಕೃತಿಕಾರರು ಯಾರು? ತತ್ವಪದಕಾರರು ಕಡಕೋಳ ಮಡಿವಾಳಪ್ಪ ಅವರು. ಇವರು ಜನಿಸಿದ್ ಯಾವಾಗ ಅಂತಂದ್ರೆ ಅವರ ಕಾಲ ಕ್ರಿಸ್ತ ಶಕ ಸಾವಿರದ ಏಳ್ನೂರ ಅರವತ್ತೈದರಲ್ಲಿ. ಎಲ್ಲಿ ಜನಿಸಿದ್ರು ಇವರು? ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ್ ತಾಲೂಕಿನ ಬೀದನೂರು ಗ್ರಾಮದಲ್ಲಿ ಇವರು ಜನಿಸ್ತಾರೆ. ಇವರ ತಂದೆ ತಾಯಿ ಹೆಸರು ನೋಡಿ, ತಾಯಿ ಗಂಗಮ್ಮ, ತಂದೆ ವಿರೂಪಾಕ್ಷಯ್ಯ. ಇವರು ಕಲಬುರಗಿಯ ಶ್ರೀ ಶರಣ ಬಸವೇಶ್ವರ ನಿರ್ದೇಶನ ಬಸವೇಶ್ವರರ ನಿರ್ದೇಶನದಂತೆ ಕಲಕೇರಿ ಮರುಳಾರಾಧ್ಯರಿಂದ ಲಿಂಗ ದೀಕ್ಷೆಯನ್ನ ಪಡೀತಾರೆ. ಆಧ್ಯಾತ್ಮ ಕ್ಷೇತ್ರದಲ್ಲಿ ತನ್ನದೇ ಆಗಿರುವ ಒಂದು ಪ್ರತಿಭೆಯನ್ನು ಮೆರೆದಂತ ಇವರು ವಿಶಿಷ್ಟ ಕವಿ ಎನ್ಸ್ಕೊಂಡಿದ್ದಾರೆ. ವಿಶಿಷ್ಟವಾದ ರೀತಿಯ ರಚನೆಯ ಮೂಲಕ ವಿಶಿಷ್ಟ ಕವಿ ಅನ್ಸ್ಕೊಂಡಿದ್ದಾರೆ. ಕಲಬುರಗಿ ಜಿಲ್ಲೆ ದೇವರ್ಗಿ ತಾಲೂಕಿನ ಯಡ್ರಾಮಿ ಬಳಿಯ ಕಡಕೋಳ ಎನ್ನುವಂತಹ ಗ್ರಾಮವು ಇವರ ಒಂದು ಕಾರ್ಯಕ್ಷೇತ್ರವಾಗಿದೆ ಅಂತ ಹೇಳ್ತಾ ಇದ್ದಾರೆ. ಕಡಕೋಳ ಮಡಿವಾಳಪ್ಪ ಅನ್ನುವಂತ ಒಂದು ಮಠವೂ ಸಹ, ಅವರ ಒಂದು ಮಠವೂ ಸಹ ಅಲ್ಲಿದೆ. ಮಹಾಂತೇಶ ಎನ್ನುವುದು ಇವರ ಒಂದು ಅಂಕಿತವಾಗಿದೆ. ಮಹಾಂತೇಶ ಎನ್ನುವಂತ ಅಂಕಿತವನ್ನು ಇಟ್ಕೊಂಡು ಇವರು ನೂರಾರು ತತ್ವಪದಗಳನ್ನ ರಚಿಸಿದ ಕೀರ್ತಿಯನ್ನ ಪಡೆದಿದ್ದಾರೆ. ಇದಿಷ್ಟು ಇವರ ಒಂದು ಪರಿಚಯ ಆಯ್ತು. ಹಾಗಾದ್ರೆ ಈ ಪದ್ಯದ ಆಶಯ ಭಾವ ಏನಿರ್ಬೋದು ಅನ್ನೋದನ್ನ ನೋಡ್ತಾ ಹೋಗೋಣ. ಏನ್ ಹೇಳಿದ್ದಾರೆ ಕಡಕೋಳ ಮಡಿವಾಳಪ್ಪ ಅವರು ತತ್ವಪದವನ್ನ ಮಾನವ ಅಂದ್ರೆ ಮನುಷ್ಯ ಯಾವ ರೀತಿಯಾಗಿ ನಮ್ಮ ಜೀವನದಲ್ಲಿ ಅನ್ ಜೀವನದಲ್ಲಿ ಅನುಸರಿಸಬೇಕಾದಂತಹ ಕೆಲವು ನಡೆ ನುಡಿಗಳು, ಅಂದ್ರೆ ಅವನು ಯಾವ ರೀತಿಯಾಗಿ ಸಮಾಜದಲ್ಲಿ ಇರ್ಬೇಕು ಅನ್ನೋದನ್ನ ಬಹಳ ಸುಂದರವಾದ ಒಂದು ಚಿತ್ರಣವನ್ನ ನೀಡಿದ್ದಾರೆ. ಅಂದ್ರೆ ನಮ್ಮ ಎಲ್ಲ ಕಾರ್ಯಗಳಿಗೂ ಗುರು ಕರುಣೆ ಅಗತ್ಯ ಅಂತಂದ್ರೆ ಗುರುವಿನ ಕರುಣೆ, ಗುರು ಅಂತಂದ್ರೆ ವಿದ್ಯೆ ಕಲಿಸುವಂತ ಗುರು ಆಗಿರ್ಬೋದು, ಆ ಗುರು ಅನ್ನುವಂತ ಭಗವಂತ ಆಗಿರ್ಬೋದು, ಇವರಿಬ್ಬರ ಕರುಣೆನು ನಮ್ಗೆ ಮುಖ್ಯ ಅನ್ನೋ ರೀತಿನಲ್ಲಿ ಇಲ್ಲಿ ಹೇಳಿದ್ದಾರೆ. ಅಂದ್ರೆ ಎಲ್ಲದಕ್ಕಾಗಿ ಮುಖ್ಯವಾಗಿ ನಮ್ಗೆ ಒಬ್ಬ ಹಿರಿಯರ ಕರುಣೆ ಅನ್ನೋದು ಅಗತ್ಯ ಅನ್ನೋ ರೀತಿನಲ್ಲಿ ಇಲ್ಲಿ ಹೇಳಿದ್ದಾರೆ. ಅವರು ಸಾಧು ಸತ್ಪುರುಷರನ್ನ ಸೇವೆಯನ್ನ ಮಾಡ್ಬೇಕು ಅಂತಾರೆ, ಹಾಗೆ ಹೀನ ಮನುಷ್ಯರ ಸ್ನೇಹವನ್ನು ಮಾಡ್ಬಾರ್ದು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಈ ರೀತಿ ಅವರ ಸ್ನೇಹವನ್ನು ಮಾಡಿ ಸಮಯವನ್ನ ವ್ಯರ್ಥ ಮಾಡದಿರುವುದು ಉತ್ತಮ ಗುಣ ಎನ್ನುವಂತ ಒಂದು ಅಭಿಪ್ರಾಯದ ಮೂಲಕ ನಮ್ಗಿಲ್ಲಿ ಗುರುಕರುಣೆ ಎನ್ನುವಂತಹ ತತ್ವಪದದ ಬಗ್ಗೆ ಇಲ್ಲಿ ಅವ್ರು ಹೇಳಿದ್ದಾರೆ ಅನ್ನೋದನ್ನ ನೋಡ್ಬೋದು. ಹಾಗೆ ಇನ್ನೊಬ್ರು ಯಾರು ತತ್ವಪದಕಾರರು? ಅದಕ್ಕೂ ಮೊದ್ಲೇ ಈ ಗುರುಕರುಣೆ ತತ್ವಪದವನ್ನ ಅವರ ಆಯ್ದ ತತ್ವಪದಗಳಿಂದ ಇದನ್ನ ಪಡ್ಕೊಂಡಿದೀವಿ. ಇನ್ನೊಬ್ರು ಯಾರು? ಸಂತ ಶಿಶುನಾಳ ಶರೀಫರು. ಸಂತ ಶಿಶುನಾಳ ಶರೀಫರು ಸಹ ತತ್ವಪದ ರಚನಾಕಾರರು. ಇವ್ರು ಹುಟ್ಟಿದ್ ಯಾವಾಗ? ಕ್ರಿಸ್ತ ಶಕ ಸಾವಿರದ ಎಂಟುನೂರ ಹತ್ತೊಂಬತ್ತರಲ್ಲಿ. ಎಲ್ಲಿ ಹುಟ್ಟಿದ್ರು ಇವರು? ಹಾವೇರಿ ಜಿಲ್ಲೆಯ ಶಿಗ್ಗಾವಿ ತಾಲೂಕಿನ ಶಿಶುನಾಳದಲ್ಲಿ ಜನಿಸ್ತಾರೆ ಇವರು. ಇವರ ಬಾಲ್ಯದ ಹೆಸರೇನಿತ್ತು? ಮಹಮ್ಮದ್ ಶರೀಫ್ ಅಂತೇಳಿ. ಗುರು ಕಳಸದ ಗೋವಿಂದ ಭಟ್ಟರು, ಇವರ ಗುರುಗಳು ಗೋವಿಂದ ಭಟ್ಟರಾಗಿದ್ದರು. ಕರ್ನಾಟಕದ ಕಬೀರರೆಂದೇ ಇವರು ಶರೀಫರು ಪ್ರಸಿದ್ಧಿಯನ್ನ ಪಡೆದಿದ್ರು. ಅಂದ್ರೆ ಶಿಶುನಾಳಾಧೀಶ, ಶಿಶುನಾಳೇಶ ಎನ್ನುವಂತ ಅಂಕಿತವನ್ನು ಹೊಂದಿಯವರು ನೂರಾರು ತತ್ವಪದಗಳನ್ನ ರಚನೆ ಮಾಡಿದ್ದಾರೆ. ಇದಿಷ್ಟು ಇವರ ಪರಿಚಯ ಆಯಿತು. ಇವರು ಇದರಲ್ಲಿ ಆಶಯ ಭಾವದಲ್ಲಿ ಏನ್ ಹೇಳಿದ್ದಾರೆ ನೋಡೋಣ. ಪ್ರಕೃತಿಯಲ್ಲಿ ಅಂತಂದ್ರೆ ಈ ನಿಸರ್ಗದಲ್ಲಿ ಬೇಡವಾದಂತಹ ವಸ್ತು ಯಾವುದೂ ಇಲ್ಲ. ಯಾವುದೇ ಒಂದ್ ರೀತಿಯಲ್ಲಿ ಆ ವಸ್ತುಗಳ ಪ್ರಯೋಜನಕ್ಕೆ ಬಂದೇ ಬರ್ತವೆ, ನಿಷ್ಪ್ರಯೋಜಕ ಅನ್ನೋದಿಲ್ಲ. ಕೆಲವು ಏನಾಗುತ್ತೆ ಹೆಚ್ಚು ಪ್ರಯೋಜನಕ್ಕೆ ಬರುತ್ತೆ, ಇನ್ನು ಕೆಲವು ಸ್ವಲ್ಪ ಮಟ್ಟಿಗೆ ಪ್ರಯೋಜನಕ್ಕೆ ಬರುವಂತಹ ವಸ್ತುಗಳು. ಇಲ್ಲಿ ನೋಡಿ, ಹುಟ್ಟಿನಿಂದ ಸಾಯುವ ತನಕ ದಿನನಿತ್ಯ ಬಳಸುವಂತಹ ಮನುಷ್ಯ ಹುಟ್ಟಿನಿಂದ ಸಾಯುವ ತನಕ ದಿನನಿತ್ಯ ಬಳಕೆಯಲ್ಲಿರುವಂತಹ ಅತ್ಯಮೂಲ್ಯವಾದಂತಹ ವಸ್ತು ಅಂತಂದ್ರೆ ನೀರು. ನೀರಿಲ್ದೇ ಇದ್ರೆ ಮನುಷ್ಯ ಇರ್ಬೋದು, ಪ್ರತಿಯೊಂದು ಜೀವಿಯು ನೀರಿಲ್ದೇ ಇದ್ರೆ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಇದರಂತೆ ಬಿದಿರು ಸಹ ಬಹಳ ಉಪಯೋಗವಾಗುವಂಥದ್ದು ಅನ್ನೋದನ್ನ ಹೇಳಿದ್ದಾರೆ. ಸಮಾಜದಲ್ಲಿ ಎಲ್ಲರಿಗೂ ಅಂದ್ರೆ ಈ ಸಮಾಜದಲ್ಲಿರುವಂತಹ ಪ್ರತಿಯೊಬ್ಬ ವ್ಯಕ್ತಿಗೂ ಎಲ್ಲ ಸಂದರ್ಭಗಳಲ್ಲಿಯೂ ಬೇಕಾದಂತ ಒಂದು ಅತ್ಯಮೂಲ್ಯವಾದ ಮತ್ತು ಅಗತ್ಯವಾದ ವಸ್ತು ಅಂತಂದ್ರೆ ಬಿದಿರು ಅನ್ನೋದನ್ನ ಹೇಳಿದ್ದಾರೆ. ಅದು ಸಂತನು ತನ್ನ ದೃಷ್ಟಿಯಲ್ಲಿ ನೋಡಿದ ರೀತಿ ಅಂತಂದ್ರೆ ಶಿಶುನಾಳ ಶರೀಫರು ಯಾವ ರೀತಿಯಾಗಿ ನೋಡಿದ್ದಾರೆ ಅನ್ನೋದನ್ನ ತತ್ವಪದದಲ್ಲಿ ಬಹಳ ಸರಳ ಸುಂದರವಾದ ಒಂದು ಚಿತ್ರಣವನ್ನ ನೀಡಿದ್ದಾರೆ. ಈ ಬಿದಿರು ತತ್ವಪದವನ್ನ ವಿದ್ವಾನ್ ಸದ್ಯೋ ಸದ್ಯೋಜಾತಮೂರ್ತಿ ಅವರು ಸಂಪಾದಿಸಿರುವಂತ ಶಿಶುನಾಳರ ಗೀತೆಗಳು ಎನ್ನುವಂತಹ ಕವನ ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ. ಗೊತ್ತಾಯ್ತಲ್ವಾ? ಇದಿಷ್ಟು ಅವರ ಆಶಯ ಭಾವ ಆಯ್ತು. ಈಗ ಈ ಪದ್ಯದ ಒಂದು ಪ್ರವೇಶವನ್ನು ನೋಡೋಣ, ಏನ್ ಹೇಳಿದ್ದಾರೆ ಅನ್ನೋದು. ಪ್ರವೇಶದಲ್ಲಿ ಏನ್ ಹೇಳಿದ್ದಾರೆ? ಸಾಗರ ಸದೃಶ ತತ್ವಜ್ಞಾನವನ್ನು, ಸಾಗರ ಅಂತಂದ್ರೆ ಸಮುದ್ರದಷ್ಟು ವಿಶಾಲವಾದಂತಹ ತತ್ವಜ್ಞಾನವನ್ನು ಸಾಮಾನ್ಯರಿಗೂ ಅಂದ್ರೆ ಜನಸಾಮಾನ್ಯರಿಗೂ ಅರ್ಥವಾಗುವ ರೀತಿಯಲ್ಲಿ ಆಡು ಭಾಷೆಯಲ್ಲಿ ಹಾಡಿರುವುದು ತತ್ವಪದಕಾರರ ಒಂದು ವಿಶ್ ವೈಶಿಷ್ಟ್ಯ ಅಥವಾ ಒಂದು ಲಕ್ಷಣ ಅಂತ ಹೇಳ್ಬೋದು.
ಇಲ್ಲಿ ನೋಡಿ, ಯಾರು ಕಡಕೋಳ ಮಡಿವಾಳಪ್ಪ ಮತ್ತು ಶಿಶುನಾಳ ಶರೀಫ್ ಅವರು ಸಹ ಪ್ರಖ್ಯಾತ ತತ್ವಪದಕಾರರಾಗಿ ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಒಂದು ಪ್ರಸಿದ್ಧಿಯನ್ನು ಪಡೆದಿದ್ದಾರೆ, ಒಂದು ಛಾಪನ್ನು ಮೂಡಿಸಿದ್ದಾರೆ ಅಂತ ಹೇಳ್ಬೋದು. ಹಿಂದಿ ಭಾಷೆಯಲ್ಲಿ ಕಬೀರರ ತತ್ವಜ್ಞಾನವನ್ನು ಸರಳ ಪದ ಬಳಕೆಯ ಮೂಲಕ ಉಣಬಡಿಸಿದರೆ, ಹಿಂದಿಯಲ್ಲಿ ಕಬೀರ್ ಕೆ ದೋಹೆ ಅನ್ನೋದಿದೆಯಲ್ವಾ, ಅವರು ಹಿಂದಿ ಭಾಷೆಯಲ್ಲಿ ಸರಳ ಪದ ಬಳಕೆಯ ಮೂಲಕ ಅಲ್ಲಿ ಉಣಬಡಿಸಿದರೆ, ಅಂದ್ರೆ ಅಲ್ಲಿ ಈ ತತ್ವಪದವನ್ನ ನೀಡಿದ್ರೆ, ಇಲ್ಲಿ ಕನ್ನಡದಲ್ಲಿ ಶಿಶುನಾಳ ಶರೀಫರು ಇಂತಹ ಮಹತ್ ಕಾರ್ಯವನ್ನ ಸಾಧಿಸಿ ಕನ್ನಡದ ಒಂದು ಕಬೀರರೆಂದು ಹೆಸರನ್ನು ಪಡೆದಿದ್ದಾರೆ ಅಂತ ಇಲ್ಲಿ ಹೇಳಿದ್ದಾರೆ. ಗುರು ಕರುಣೆ ಅನ್ನೋದು ಸಾಧು ಸತ್ಪುರುಷರ ಸ್ನೇಹ ಮತ್ತು ಮಹತ್ವವನ್ನು ಕುರಿತು ಗುರು ಕರುಣೆಯ ತತ್ವಪದದಲ್ಲಿ ವರ್ಣಿಸಿದ್ದಾರೆ. ಗುರು ಕರುಣೆ, ಸಾಧು ಸತ್ಪುರುಷರ ಸ್ನೇಹ ಮಾಡ್ಬೇಕು, ಗುರುವಿನ ಕರುಣೆ ಇರ್ಬೇಕನ್ನೋದೇ ಇಲ್ಲಿ ಗುರು ಕರುಣೆ ಅನ್ನುವಂತ ಪದ್ಯದಲ್ಲಿ ಹೇಳಿದ್ದಾರೆ. ಅದೇ ಎರಡನೇ ಪದ್ಯ ಯಾವುದು? ಬಿದಿರು ಅನ್ನುವಂಥದ್ದನ್ನ ಮಾನವನ ಜೀವನದಲ್ಲಿ ಯಾವ ರೀತಿಯಾಗಿ ಹುಟ್ಟಿನಿಂದ ಸಾಯುವ ತನಕ ಹೇಗೆ ಉಪಯೋಗ ಆಗುತ್ತೆ ಅನ್ನೋದನ್ನ ಇಲ್ಲಿ ವರ್ಣಿಸಿದ್ದಾರೆ. ವಿವಿಧ ರೀತಿಯಲ್ಲಿ, ವಿವಿಧ ಮಜಲುಗಳ ರೀತಿಯಲ್ಲಿ, ವಿವಿಧ ಭಾಗಗಳಾಗಿ ಹೇಗೆ ಬಿದಿರು ಉಪಯುಕ್ತತೆಯನ್ನು ಪಡೆಯುತ್ತೆ ಮಾನವನಿಗೆ, ಹುಟ್ಟಿನಿಂದ ಸಾಯುವ ತನಕ ಹೇಗೆ ಪ್ರಯೋಜನ ಪಡ್ಕೋಬಹುದು ಅನ್ನೋದನ್ನ ಇಲ್ಲಿ ತತ್ವಪದಕಾರರು ಬಹಳ ಸುಂದರವಾಗಿ ವರ್ಣಿಸಿದ್ದಾರೆ. ಹಾಗಾದ್ರೆ ಮೊದ್ಲೇನ್ ಮಾಡೋಣ, ಗುರು ಕರುಣೆಯನ್ನ ಫಸ್ಟ್ ನೋಡ್ತಾ ಹೋಗೋಣ. ಗುರು ಕರುಣೆಯಲ್ಲಿ ಮೊದಲನೇ ಸಾಲು ಮತ್ತು ಎರಡನೇ ಸಾಲಿನ ಬಗ್ಗೆ ಏನ್ ಹೇಳಿದ್ದಾರೆ? ಮೊದಲನೇ ಮತ್ತು ಎರಡನೇ ನುಡಿಯಲ್ಲಿ ಇಲ್ಲಿ ಸ್ನೇಹ ಅಥವಾ ಗೆಳೆತನದ ಬಗ್ಗೆ ಹೇಳಿದ್ದಾರೆ. ಯಾವ ರೀತಿಯಾದಂತಹ ಸ್ನೇಹ ಇರ್ಬೇಕು, ಯಾವ ರೀತಿಯಾದಂತಹ ಗೆಳೆತನ ಇರ್ಬೇಕು ಅನ್ನೋದ್ರಲ್ಲಿ ಹೇಳಿದ್ದಾರೆ. ಹಾಗೆ ಮೂರು ಮತ್ತು ನಾಲ್ಕನೇ ಸಾಲು ಅಥವಾ ನುಡಿಗಳಲ್ಲಿ ಏನ್ ಹೇಳಿದ್ದಾರೆ, ನಮ್ಮ ನಡತೆ ಹೇಗಿರ್ಬೇಕು, ಮನುಷ್ಯನ ನಡತೆಯ ಬಗ್ಗೆ ಒಂದು ಮಾತನ್ನಿಲ್ಲಿ ಹೇಳಿದ್ದಾರೆ. ಹಾಗಾದ್ರೆ ಮೊದಲನೇದು ಏನ್ ನೋಡೋಣ, ಮೊದಲು ಮತ್ತು ಎರಡನೇ ನುಡಿಯ ಸ್ನೇಹದ ಬಗ್ಗೆ ಏನ್ ಹೇಳಿದ್ದಾರೆ ಅನ್ನೋದನ್ನ ನೋಡ್ತಾ ಹೋಗೋಣ. ಗುರು ಕರುಣವಿಲ್ಲದವನ ಸ್ನೇಹ ಸಾವು ತನಕ ಬೇಡ, ಸಾಧು ಸತ್ಪುರುಷರ ಸೇವಾ ಮಾಡಿರುವುದು ಬಹುಪಾಡ. ಏನ್ ಹೇಳಿದಾರೆ ನೋಡಿ, ಗುರು ಕರುಣವಿಲ್ಲದವನ ಸ್ನೇಹ ಸಾವು ತನಕ ಬೇಡ, ಸಾಧು ಸತ್ಪುರುಷರ ಸೇವಾ ಮಾಡಿರುವುದು ಬಹುಪಾಡ ಅಂತೇಳಿ ಇಲ್ಲಿ ಹೇಳಿದ್ದಾರೆ. ಏನಂತಾರೆ ಇಲ್ಲಿ, ಗುರು ಕರುಣವಿಲ್ಲದವನ, ಗುರುವಿನಿಂದ, ಗುರುವಿನಲ್ಲಿ, ಗುರುವಿಗೆ ಶಿಷ್ಯನ ಮೇಲೆ ಕರುಣೆ ಇಲ್ಲದೆ ಇದ್ರೆ, ಗುರುವಿನ ಕರುಣೆ ಇಲ್ಲದಂತ ಶಿಷ್ಯನ ಸ್ನೇಹವನ್ನು ಮಾಡಬಾರ್ದು. ಅಂದ್ರೆ ಗುರುವಿನ ಕರುಣೆ ಇಲ್ಲದವನ ಸ್ನೇಹವನ್ನು ಮಾಡಬಾರ್ದು ಅಂದ್ರೆ ಅವನು ಗುರುವಿನ ಒಂದು ಕರುಣೆಗೆ ಯೋಗ್ಯನಲ್ಲ ಅಂತಂದ್ರೆ ಅವನು ಒಳ್ಳೆಯವನಲ್ಲ ಅನ್ನೋ ರೀತಿನಲ್ಲಿ ಇರುತ್ತೆ. ಗುರು ಅಂದ್ರೆ ಇಲ್ಲಿ ಏನಿರುತ್ತೆ ನಮ್ಗೆ, ಬರೀ ಗುರು ಅಂದ್ರೆ ಪಾಠ ಹೇಳುವಂತ ಗುರು ಅಷ್ಟೇ ಅಲ್ಲ, ದೇವರು ಸಹ ಆಗಿರುತ್ತೆ. ಗುರುವಿನ ಅಥವಾ ಭಗವಂತನ ಒಂದು ಆಶೀರ್ವಾದ ಇಲ್ಲದಿರುವವನ ಸ್ನೇಹವನ್ನು ಮಾಡಿದರೆ ನಾವು ನಾಳಿನ ದಿನ ಕಷ್ಟವನ್ನು ಅನುಭವಿಸಬೇಕಾಗುತ್ತದೆ. ಅಂತಂದ್ರೆ ಒಳ್ಳೆಯವರ ಸ್ನೇಹವನ್ನ ಮಾಡ್ಬೇಕು, ಅಂದ್ರೆ ಕೆಟ್ಟವರ ಸ್ನೇಹವನ್ನ ಮಾಡಬಾರ್ದು ಅನ್ನುವಂತ ಒಂದು ಮಾತನ್ನ ಇಲ್ಲಿ ನೋಡ್ಬೋದು. ಗುರು ಕರುಣವಿಲ್ಲದವನ ಸ್ನೇಹ ಸಾವು ತನಕ ಬೇಡ, ಕೊನೆ ತನಕನು ಇಂಥವರ ಸ್ನೇಹ ಬೇಡ.
ಇಂಥವರ ಸ್ನೇಹ ಮಾಡಿದರೆ ನಮ್ಗೆ ಏಳಿಗೆ ಆಗಲ್ಲ, ನಮ್ಗೂ ಕಷ್ಟವಾಗತ್ತೆ, ನಾವು ಕಷ್ಟವನ್ನ ಅನುಭವಿಸಬೇಕಾಗತ್ತೆ ಅನ್ನೋ ರೀತಿನಲ್ಲಿ ಇದನ್ನ ಅರ್ಥ ಮಾಡ್ಕೋಬೇಕು. ಸಾಧು ಸತ್ಪುರುಷರ ಸೇವಾ ಮಾಡಿರುವುದು ಬಹುಪಾಡ ಅಂತಂದ್ರೆ ಸಾಧುಗಳು ಸತ್ಪುರುಷರ ಸೇವೆಯನ್ನ ಮಾಡ್ಬೇಕು, ಅಂದ್ರೆ ಒಳ್ಳೆಯವರ ಸೇವೆಯನ್ನು ಮಾಡ್ಬೇಕು. ಪ್ರಾಮಾಣಿಕ ವ್ಯಕ್ತಿಗಳ ಸತ್ಪುರುಷರ ಸೇವೆಯನ್ನು ಮಾಡುವುದು ಒಳ್ಳೆಯದು ಅಂತ ಹೇಳಿದ್ದಾರೆ. ಅದ್ರ ಜೊತೆಗೆ ಬಹುಪಾಡ ಅಂದ್ರೆ ಬಹಳ ಕಷ್ಟ ಅಂತಂದ್ರೆ ಅದು ಕಷ್ಟವಾದ್ರೂ, ಯಾಕಂತಂದ್ರೆ ಅವರಲ್ಲಿ ಕೆಲವು ನಿಯಮಗಳು ಕಟ್ಟುಪಾಡುಗಳು ಅವರು ಅನುಸರಿಸ್ತಾರೆ. ಆ ನಿಯಮಗಳ ಪ್ರಕಾರ ಅವರ ಸೇವೆಯನ್ನು ಮಾಡ್ಬೇಕು. ಅದು ಬಹಳ ಕಷ್ಟ ಎನಿಸಿದ್ರು ಆ ಸೇವೆ ಮಾಡುವುದರಿಂದ ಒಳ್ಳೆಯದಾಗತ್ತೆ ಅನ್ನೋದನ್ನ ನೆನ್ಪಿಟ್ಕೋಬೇಕು. ಸಾಧು ಸತ್ಪುರುಷರ ಸೇವಾ ಮಾಡಿರುವುದು ಬಹುಪಾಡ ಅಂದ್ರೆ ಒಳ್ಳೇದಾಗ್ಬೇಕಾದ್ರೆ ನಾವು ಕಷ್ಟವನ್ನು ಅನುಭವಿಸ್ಲೇಬೇಕು. ಅಂದ್ರೆ ಅದರಿಂದ ಕಷ್ಟಪಟ್ಟರೆ ಸುಖ ಉಂಟು ಅನ್ನುವಂತ ಮಾತು ಬಂದಿರೋ ರೀತಿ ನಮ್ಗೇನು ನಮ್ಗೆ ಯಾವಾಗ್ಲೂ ಏನ್ ಬೇಕು? ಸಂತೋಷ ಬೇಕು, ಕಷ್ಟ ಬೇಡ. ಅಂದ್ರೆ ಸಂತೋಷ ಬಂದಲ್ಲಿ ಅಲ್ಲಿ ಏನಿರುತ್ತೆ, ನಮ್ಗೆ ಒಳ್ಳೆತನ ಇರಲ್ಲ. ಸಂತೋಷ ಜಾಸ್ತಿ ಆಗ್ತಾ ಒಂದೊಂದ್ಸಲ ಏನಾಗತ್ತೆ, ನಮ್ಮಲ್ಲಿ ಕೆಟ್ಟ ಗುಣಗಳು ಸೇರ್ಕೊಂಡ್ಬಿಡುತ್ತೆ. ಆದ್ದರಿಂದ ನಾವೇನ್ ಮಾಡ್ಬೇಕಿಲ್ಲ ಹೇಳಿದರೆ, ಬಹುಪಾಡ ಕಷ್ಟಗಳಾದ್ರೂನು ನಾವು ಅವರ ಸೇವೆಯನ್ನ ಮಾಡ್ಬೇಕು, ಸಾಧು ಸತ್ಪುರುಷರ ಸೇವೆಯನ್ನ ಮಾಡ್ಬೇಕು. ಗುರುವಿನ ಕರುಣೆ ಇಲ್ಲದವನ ಅಂದ್ರೆ ಭಗವಂತನ ಒಂದು ಆಶೀರ್ವಾದವಿಲ್ಲದವನ ಸ್ನೇಹವನ್ನು ಮಾಡಿದರೆ ನಮ್ಮ ಏಳಿಗೆಯು ಆಗೋದಿಲ್ಲ ಅನ್ನೋದನ್ನ ಮೊದಲನೇ ನುಡಿನಲ್ಲಿ ಹೇಳಿದ್ದಾರೆ. ಹಾಗೆ ಎರಡನೇ ನುಡಿನಲ್ಲಿ ಏನ್ ಹೇಳಿದ್ದಾರೆ ನೋಡ್ತಾ ಹೋಗೋಣ. ಮಾತಿನೊಳಗೆ ಮಾತಿಲ್ಲದವನ ಸ್ನೇಹ ಜಾತಿ ಜನ್ಮಕ ಬೇಡ, ಹೀನ ಮನುಷ್ಯನ ಸ್ನೇಹ ಮಾಡಿ ನೀನು ಕೆಡಲಿ ಬೇಡ. ಮಾತಿನೊಳಗ ಮಾತಿಲ್ಲದವನ, ಮಾತಿನೊಳಗ ಮಾತಿಲ್ಲದವನ ಅಂದ್ರೆ ಏನು? ಮಾತಾಡುವಾಗ ಇವಾಗ ಒಂದ್ಸರಿ ಮಾತಾಡೋದು, ಒಳಗೊಂದು ಹೊರಗೊಂದು ಅಂತ ನಾವ್ ಹೇಳ್ತೀವಲ್ವಾ, ಏನೋ ಒಂದ್ ರೀತಿ ಹೇಳೋದು, ಇಲ್ಲೊಂಥರ ಹೇಳೋದು, ಇನ್ನೊಂದ್ ಕಡೆ ಒಂಥರ ಇರೋದು ಹೇಳೋದು, ಬಾಹ್ಯದಲ್ಲಿ ಒಂದ್ ರೀತಿ ಆಗೋದು, ಆಂತರಿಕವಾಗಿ ಮನ್ಸಲ್ಲಿ ಒಂಥರ ಭಾವನೆ ಇರೋದು. ಅಂತವರ ಜೊತೆಯಲ್ಲಿ ಅಂದ್ರೆ ಅವರು ಏನು ಹಿತಶತ್ರುಗಳ ರೀತಿನಲ್ಲಿ ಇರ್ತಾರೆ, ಜೊತೆಯಲ್ಲಿ ಇದ್ಕೊಂಡೇ ಶತ್ರುಗಳ ರೀತಿಯಲ್ಲಿ ಇರೋದು. ಅಂತವರ ಜೊತೆಯಲ್ಲಿ ಸ್ನೇಹವನ್ನ ಮಾಡಬಾರ್ದು. ಸ್ನೇಹ ಮಾಡುವಾಗ ನೋಡ್ಕೊಂಡ್ ಮಾಡ್ಬೇಕು. ಕೆಟ್ಟವರ ಸ್ನೇಹವನ್ನು ಮಾಡಿ ನೀವು ಕೆಡಬಾರ್ದು ಅನ್ನೋದನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಮೇಲು ನೋಟಕ್ಕೆ ಅವ್ರ ಏನ್ ಅನ್ಕೋತಾರೆ, ಏನು ಮಾತ್, ಓ ಎಷ್ಟು ಒಳ್ಳೆ ಸ್ನೇಹಿತ ಅಂತ ಅನ್ಕೋತೀವಿ. ಆದ್ರೆ ಅವ್ರ ಮನ್ಸಲ್ಲಿ ಏನಿರುತ್ತೆ, ಅವರ ಜೊತೆಯಲ್ಲಿ ಇದ್ದಾಗ ನಮ್ಗೆ ಗೊತ್ತಾಗತ್ತೆ. ಆಮೇಲೆ ಅವರ ಸ್ನೇಹ ಯಾವ ರೀತಿ ಇರುತ್ತೆ ಅಂತ ನಮ್ಗೆ ಗೊತ್ತಾಗತ್ತೆ. ಮಾತಿನೊಳಗೆ ಮಾತಿಲ್ಲದವನ ಸ್ನೇಹ ಜಾತಿ ಜನ್ಮಕ್ಕ ಬೇಡ, ಹೀನ ಮನುಷ್ಯನ ಸ್ನೇಹ ಮಾಡಿ ನೀನು ಕೆಡಲಿ ಬೇಡ. ಅಂದ್ರೆ ಕೆಟ್ಟವರ ಸ್ನೇಹವನ್ನು ಮಾಡಿ ನೀನು ಕೆಡಬೇಡ. ಕೆಟ್ಟವರ ಸ್ನೇಹವನ್ನು ಮಾಡಿದಾಗ ಏನಾಗತ್ತೆ, ನಾವು ಕೆಟ್ಟವರಾಗ್ಬಿಡ್ತೀವಿ. ಅಂತಂದ್ರೆ ಕೆಟ್ಟವರ ಸ್ನೇಹದಿಂದ ನಾವು ಕೆಟ್ಟ ಎಲ್ಲರ ಈ ಸಮಾಜದ ದೃಷ್ಟಿಯಲ್ಲಿಯೂ ನಾವು ಕೆಟ್ಟವರು ಅನ್ಸ್ಕೊಬಿಡ್ತೀವಿ. ಆದ್ದರಿಂದ ಹೀನ ಮನುಷ್ಯನ ಸ್ನೇಹವನ್ನು ಮಾಡಿ ನೀನು ಕೆಡಲಿ ಬೇಡ ಅನ್ನೋದನ್ನ ಇಲ್ಲಿ ಹೇಳಿದ್ದಾರೆ.
ಹಾಗೆ ಮುಂದಿನ ನುಡಿಯಲ್ಲಿ ಏನ್ ಹೇಳಿದ್ದಾರೆ? ಎರಡು ನುಡಿಯಲ್ಲಿ ಏನಾಯ್ತು? ಸ್ನೇಹದ ಬಗ್ಗೆ ಹೇಳಿದ್ರು. ಈಗ ನಮ್ಮ ನಡೆನುಡಿಗಳ ಬಗ್ಗೆ ಎರಡು ನುಡಿಯಲ್ಲಿ ಹೇಳಿದ್ದಾರೆ. ಅಕ್ಕ ತಂಗಿಯರೆಂದು ಬಾಯಲ್ಲಿ ಕರೆದು ಹೊಕ್ಕು ಬಳಸಲಿ ಬೇಡ, ನಿತ್ಯ ಕಾಲದಲ್ಲಿ ಅಶನವ ಉಂಡು ಹೊತ್ತುಗಳಿಯಲಿ ಬೇಡ. ಏನ್ ಹೇಳಿದ್ದಾರೆ? ಅಕ್ಕ ತಂಗಿಯರೆಂದು ಬಾಯಲ್ಲಿ ಕರೆದು, ಮೇಲ್ನೋಟಕ್ಕೇನು ಅಕ್ಕ ತಂಗಿಯರು ಅಂತ ಹೇಳಿ ಕರೆದು ಮನಸ್ಸಿನಲ್ಲಿ ಅವರ ಬಗ್ಗೆ ಕೆಟ್ಟ ಭಾವನೆಯನ್ನ ಬೆಳೆಸ್ಕೋಬೇಡ. ಅಂದ್ರೆ ಅಂತರ್ಯದಲ್ಲಿ ನಮ್ಗೆ ಅವ್ರ ಮೇಲೆ ಕೆಟ್ಟ ರೀತಿಯ ಭಾವನೆ ಬರಬಾರ್ದು. ಹೇಗೆ ನಾವು ಬಾಹ್ಯವಾಗಿ ನಾವ್ ಯಾವ ರೀತಿ ಅಕ್ಕ ತಂಗಿಯರು ಅಂತ ಹೇಳ್ತೀವೋ ಅದೇ ರೀತಿ ಭಾವನೆ ನಮ್ಮ ಮನಸ್ಸಿನಲ್ಲಿಯೂ ಇರ್ಬೇಕು. ಅಂದ್ರೆ ಆ ರೀತಿಯಾದಂತಹ ಒಂದು ಗೌರವ ಭಾವನೆ ಇರ್ಬೇಕು ಅಂತ ಹೇಳಿ ಹೇಳ್ತಾರೆ. ಅಕ್ಕ ತಂಗಿಯರೆಂದು ಬಾಯಲ್ಲಿ ಕರೆದು ಹೊಕ್ಕು ಬಳಸಲಿ ಬೇಡ, ಅವರಿಗೆ ಅವರ ದಾರಿಗೆ ಅಡ್ಡ ಬಂದು ತೊಂದರೆಯನ್ನು ಮಾಡ್ಬೇಡಿ. ಬಾಯಿಂದ ಕೆಲವರು ಮುಂದೆ ಅಕ್ಕ ತಂಗಿಯರು ಅಂತ ಹೇಳಿ ನಂತರ ಅವರಿಗೆ ಏನ್ ಮಾಡ್ಬೇಡಿ, ಅವರ ದಾರಿಗೆ ಅಡ್ಡ ಬಂದು ಅವರಲ್ಲಿ ಕೆಟ್ಟ ಭಾವನೆಯ ರೀತಿಯಲ್ಲಿ ವರ್ತನೆಯನ್ನ ಮಾಡ್ಬೇಡಿ ಅನ್ನೋದನ್ನ ಇಲ್ಲಿ ಹೇಳಿದರೆ. ಅಕ್ಕ ತಂಗಿಯರೆಂದು ಬಾಯಲ್ಲಿ ಕರೆದು ಹೊಕ್ಕು ಬಳಸಲಿ ಬೇಡ, ನಿತ್ಯ ಕಾಲದಲ್ಲಿ ಅಶನವ ಉಂಡು ಹೊತ್ತುಗಳಿಯಲು ಬೇಡ. ಯಾವಾಗ್ಲೂ ಉಣ್ಣೋದು, ತಿನ್ನೋದು, ಊಟ ಮಾಡೋದು, ಮಲ್ಗೋದು, ಮಾತಾಡೋದು, ಹರಟೆ ಹೊಡೆಯೋದು, ಇದೇ ರೀತಿ ಮಾಡಿ ಸಮಯವನ್ನ ವ್ಯರ್ಥ ಮಾಡ್ಬೇಡ. ದಿನನಿತ್ಯ ತಿನ್ನೋದು, ಉಣ್ಣೋದು ಅನ್ನೋದು. ಯಾಕಂತಂದ್ರೆ ಹೊತ್ತು ಮುತ್ತು ಒಡೆದರೆ ಹೋಯ್ತು, ಹೊತ್ತು ಕಳೆದರೆ ಹೋಯ್ತು. ಮುತ್ತು ಒಡೆದೋದಾಗ ತಿರ್ಗಾ ಅದನ್ನು ಕೂಡ್ಸಿ ಪೋಣ್ಸಕ್ಕಾಗಲ್ಲ, ಕೂಡ್ಸಕ್ಕಾಗಲ್ಲ. ಅದೇ ರೀತಿ ಕಳೆದು ಹೋದಂತ ಹೊತ್ತು ತಿರ್ಗಾ ನಮ್ಗ್ ಸಿಗಲ್ಲ. ಹೊತ್ತು ಮುತ್ತು ಎರಡು ಬಹಳ ಮುಖ್ಯ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಹೊತ್ತು ಕಳಿಬಾರ್ದು, ಸುಮ್ ಸುಮ್ನೆ ಆಲಸಿಗಳ ರೀತಿನಲ್ಲಿ ಇರ್ಬಾರ್ದು ಅನ್ನೋದನ್ನ ಇಲ್ಲಿ ಹೇಳ್ತಾರೆ. ನಿತ್ಯ ಕಾಲದಲ್ಲಿ ಅಶನವ ಉಂಡು ಹೊತ್ತುಗಳೆಯಲಿ ಬೇಡ. ಇದು ಸಹ ಒಂದ್ ರೀತಿ ನಮ್ ನಡವಳಿಕೆನೇ ಆಗಿರುತ್ತೆ. ಹೇಗೆ ಮೊದ್ಲನೇ ನುಡಿಯಲ್ಲಿ ಇಲ್ಲಿ ಅಕ್ಕ ತಂಗಿಯರೆಂದು ಬಾಯಲ್ಲಿ ಕರೆದು ಹೊಕ್ಕು ಬಳಸಲಿ ಬೇಡ ಅನ್ನುವಂಥದ್ದು ಹೇಗೆ ನಮ್ಮ ನಡೆ ನುಡಿ ಇರುತ್ತೋ ಅದೇ ಇದು ಸಹ ಒಂದ್ ರೀತಿ ನಮ್ಮ ನಡೆ ನುಡಿಯೂ ಆಗಿರುತ್ತೆ. ಯಾಕಂತಂದ್ರೆ ಏನ್ ಹೇಳ್ತಾರೆ, ಯಾವಾಗ್ಲೂ ತಿನ್ನೋದು, ಮ-, ಕೂತ್ಕೊಂಡಿರೋದು, ಟೈಮ್ ವೇಸ್ಟ್ ಮಾಡೋದು, ಹರಟೆ ಹೊಡೆಯೋದು ಅಂತಾರಲ್ವಾ, ಆ ರೀತಿ ಆಗ್ಬಾರ್ದು ಅನ್ನೋದನ್ನ ಇಲ್ಲಿ ಹೇಳಿದ್ದಾರೆ. ಹಾಗೆ ಮುಂದಿನ ನುಡಿಯಲ್ಲಿ ಏನ್ ಹೇಳಿದ್ದಾರೆ ನೋಡೋಣ. ಹಿಂದಿಗೆ ಕಿರಿದು ಕಿಂದಿಗೆ ಹಿರಿದು ಸರಿಯ ಮಾಡಲಿ ಬೇಡ, ಗುರು ಮಹಾಂತೇಶನ ಪಾದವ ಹಿಡಿದು ಇರುವುದು ಬಹುಪಾಡ. ಏನ್ ಹೇಳಿದ್ದಾರೆ ಇಲ್ಲಿ? ಹಿಂದಿಗೆ ಕಿರಿದು ಕಿಂದಿಗೆ ಹಿರಿದು, ಹಿರಿಯರಿಗೆ ಒಂದು ರೀತಿ, ಕಿರಿಯರಿಗೆ ಒಂದು ರೀತಿಯ ನ್ಯಾಯವನ್ನು ಮಾಡ್ಬೇಡ, ಶ್ರೀಮಂತರಿಗೆ ಒಂದು ರೀತಿ, ಬಡವರಿಗೆ ಒಂದು ರೀತಿಯಲ್ಲಿ ಭೇದ ಭಾವವನ್ನು ಮಾಡ್ಬೇಡ. ಹಿನ್ ಹಿಂದಿಗೆ ಕಿರಿದು ಕಿಂದಿಗೆ ಹಿರಿದು ಸರಿಯ ಮಾಡಲಿ ಬೇಡ, ಆ ರೀತಿಯಾದಂತ ಒಂದು ಭೇದ ಭಾವವನ್ನ ಮಾಡ್ಬೇಡ ಅಂತೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ಹಿರಿಯರಿಗೆ ಒಂದ್ ರೀತಿಯ ನ್ಯಾಯ, ಕಿರಿಯರಿಗೆ ಒಂದ್ ರೀತಿ ಅಂತಂದ್ರೆ ತಾರತಮ್ಯ ಭಾವನೆಯನ್ನ ಮಾಡ್ಬೇಡ. ಶ್ರೀಮಂತರು ಬಡವರು ಅನ್ನೋ ರೀತಿಯ ತಾರತಮ್ಯ ಬೇಡ, ಭೇದ ಭಾವ ಬೇಡ ಅನ್ನುವಂಥದ್ದನ್ನ ಇಲ್ಲಿ ಹೇಳ್ತಾ ಏನ್ ಹೇಳ್ತಾರೆ, ಗುರು ಮಹಾಂತೇಶನ ಪಾದವ ಹಿಡಿದು ಇರುವುದು ಬಹುಪಾಡ. ಅಂದ್ರೆ ಇಲ್ಲಿ ಈ ವಿಚಾರಧಾರೆಗಳೇನಾಗಿರುತ್ತೆ, ಗುರು ಮಹಾಂತೇಶನ ರೀತಿಯ ತತ್ವಗಳು ತತ್ವಗಳಿದೆ ಈ ವಿಚಾರಧಾರೆನಲ್ಲಿ ಅಂತ ಹೇಳ್ತಾ ಇದ್ದಾರೆ. ಗುರು ಮಹಾಂತೇಶನ ಪಾದವ ಹಿಡಿದು ಇರುವುದು ಬಹುಪಾಡ ಅಂದ್ರೆ ಗುರುವಿನ ಒಂದು ಧ್ಯಾನ ಮಾಡ್ಕೊಂಡು ಗುರು ಕರುಣೆಯನ್ನು ಪಡ್ಕೊಳ್ಳೋದು ಬಹಳ ಮುಖ್ಯ. ಗುರು ಮಹಾಂತೇಶನ ಪಾದವ ಹಿಡಿದಿರುವುದು ಬಹುಪಾಡ ಅಂತಂದ್ರೆ ನಾವು ನ್ಯಾಯಯುತವಾದ ಮಾರ್ಗದಲ್ಲಿ ನಡೆಯುವುದು, ಒಳ್ಳೆಯದು ಅನ್ನೋದನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಈ ತತ್ವ ಪದಗಳೇನ್ ಹೇಳುತ್ತೆ, ನಮ್ಮನ್ನು ನಾವು ಒಳ್ಳೆ ರೀತಿ ಸರಿದಾರಿ ಕರ್ಕೊಂಡು ಹೋಗ್ಬೇಕು, ನಮ್ಮನ್ನು ನಾವು ಸರಿಯಾಗಿ ಇಟ್ಕೋಬೇಕು, ನಮ್ಮಲ್ಲಿ ಒಳ್ಳೆಯ ಗುಣಗಳಿರ್ಬೇಕು ಅನ್ನೋದನ್ನ ಇಲ್ಲಿ ತಿಳಿಸ್ತಾ ಇದೆ. ಇದಿಷ್ಟು ಗುರು ಕರುಣೆ ಎನ್ನುವಂತ ಕಡಕೋಳ ಮಡಿವಾಳಪ್ಪ ಅವರು ಬರೆದಂತ ಇದು ಪದ್ಯ. ಹಾಗೆಯೇ ಮುಂದಿನ ಯಾರು ಹೇಳಿರೋದು ಎರಡನೇದು ನೋಡಿ, ಬಿದಿರು ತತ್ವಪದ. ಬಿದಿರಿನ ಬಗ್ಗೆ ಶರೀಫರು ಹೇಳಿರುವಂತದ್ದು ಏನ್ ಹೇಳಿದ್ದಾರೆ? ಬಿದಿರು ನಾ ಯಾರಿಗಲ್ಲದವಳು. ನಾ ಅನ್ನೋದು ನಾನು, ಇಲ್ಲಿ ಬಿದಿರು ನಾನು ಯಾರಿಗಲ್ಲದವಳು ಅಂತಂದ್ರೆ ನಾನು ಯಾರಿಗೂ ಉಪಯೋಗ ಆಗದೆ ಇರೋವಳು, ನಾನೆಲ್ಲರಿಗೂ ಉಪಯೋಗಕ್ಕೆ ಬರುವಂತವಳು ನಾನು ಬಿದಿರು ಅಂತೇಳಿ ಇಲ್ಲಿ ಹೇಳ್ತಾ ಇದೆ. ಹುಟ್ಟುತ್ತ ಹುಲ್ಲು ನಾನಾದೆ, ಬೆಳೆ ಬೆಳೆಯುತ್ತ ದೀವಿನಾದೆ, ಮಕ್ಕಳನ್ನು ತೂಗುವ ತೊಟ್ಟಿಲಾದೆ ಅಂತ ಅಂದ್ರೆ ಬಿದಿರು ಹುಟ್ಟಿದಾಗ ಹುಲ್ಲಿನ ರೀತಿಯಲ್ಲಿ ಅದು ಬೆಳೀತಾ ಹೋಗುತ್ತೆ, ಹುಲ್ಲಿನ ತರ ಅದು ಬೆಳೆಯುತ್ತೆ. ಹಾಗೆ ಏನಾಗುತ್ತೆ, ಹುಲ್ಲಾಗಿ ಬೆಳೆದು ಬೆಳೆಯುತ್ತಾ ಬೆಳೆಯುತ್ತಾ ದೀವಿನಾದೆ ಅಂದ್ರೆ ದಷ್ಟಪುಷ್ಟವಾದ ಮರದ ರೀತಿಯಲ್ಲಿ ಅದು ಬೆಳೆಯುತ್ತೆ. ಆಮೇಲೆ ಅದೇನಾಗುತ್ತೆ, ಬೆಳೆದು ಹೇಗ್ ಪ್ರಯೋಜನಕ್ಕೆ ಬರುತ್ತೆ ಒಂದೊಂದೇ ಹೇಳಿದೆ ನೋಡಿ, ಹುಟ್ಟಿನಿಂದ ಸಾವಿನ ತನಕ ಅಂತ ಹೇಳಿದಾರಲ್ವ. ಅಂದ್ರೆ ಮಕ್ಕಳನ್ನು ತೂಗುವ ತೊಟ್ಟಿಲಾದೆ, ಹುಟ್ಟಿದ ಮಕ್ಕಳಿಗೆ ಅದು ತೂಗುವ ತೊಟ್ಟಿಲಾಗತ್ತೆ ಅನ್ನೋದನ್ನ ಹೇಳಿದ್ದಾರೆ. ಹುಟ್ಟುತ್ತ ಹುಲ್ಲು ನಾನಾದೆ, ಬೆಳೆ ಬೆಳೆಯುತ್ತ ದೀವಿನಾದೆ, ಮಕ್ಕಳನ್ನು ತೂಗುವ ತೊಟ್ಟಿಲಾದೆ. ಪಲ್ಲಕ್ಕಿ ದಂಡಿಗೆಯಾದೆ, ಪತ್ರೆಗೆ ಬುಟ್ಟಿ ತಾನಾದೆ, ಮಹಾತ್ಮರ ಕೈಗೆ ಬೆತ್ತ ನಾನಾದೆ. ಪತ್ ಪಲ್ಲಕ್ಕಿ ದಂಡಿಗೆಯಾದೆ, ಪಲ್ಲಕ್ಕಿ ಅಂತಂದ್ರೆ ದೇವರನ್ನು ಹೊರುವಂತಹ ಪಲ್ಲಕ್ಕಿಗೆ ಒಂದು ಕೋಲಾದೆ, ದಂಡಿಗೆ ತರ ಕೋಲನ್ನು ಇಟ್ಕೊಂಡು ಪಲ್ಲಕ್ಕಿ ಹೊರ್ತಾರಲ್ವ ದೇವ್ರದ್ದು, ಅದಕ್ಕೂ ನಾನೇ ಉಪಯೋಗ ಆಗ್ತೀನಿ. ಪತ್ರೆಗೆ ಬುಟ್ಟಿ ನಾನಾದೆ, ದೇವರ ಪೂಜೆಗೆ ತರುವಂತಹ ಬಿಲ್ವ ಪತ್ರೆಗೆ ದೇವರ ಬುಟ್ಟಿ ನಾನಾದೆ, ಅದು ಆ ಬುಟ್ಟಿಯಲ್ಲಿ ಬಿಲ್ವ ಪತ್ರೆಯನ್ನು ಹಾಕೊಂಡ್ ಬರ್ತಾರಲ್ವ, ಆ ಬುಟ್ಟಿ ನಾನಾದೆ ಅಂತ ಹೇಳ್ತಾರೆ. ಮಹಾತ್ಮರ ಕೈಗೆ ಬೆತ್ತ ನಾನಾದೆ, ಒಳ್ಳೊಳ್ಳೆ ಮಹಾತ್ಮರ ಕೈಯಲ್ಲಿರುವಂತಹ ಬೆತ್ತವೂ ನಾನೇ ಅನ್ನೋದನ್ನ ಹೇಳ್ತೀನಿ. ಅಂದ್ರೆ ಒಳ್ಳೆ ಮಹಾತ್ಮರು ಸಹ ನನ್ನ ಉಪಯೋಗವನ್ನು ಪಡ್ಕೋತಾರೆ ಅನ್ನೋದನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗೆಯೇ ನೋಡಿ, ಕುಟ್ಟಲು ಒನಕೆಯಾದೆ, ಅಂಬಿಗಗೆ ಕೋಲು ತಾನಾದೆ, ರೈತನಿಗೆ ಬಿತ್ತುವ ಕೂರಿಗ್ಯಾದೆ ಅನ್ನೋದನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಇಲ್ಲಿ ಕುಟ್ಟಲು ಒನಕೆಯಾದೆ ಅಂತಂದ್ರೆ ಬೀಜವನ್ ಅಂದ್ರೆ ಭತ್ತವನ್ನು ಕುಟ್ಟಲು ಒನಕೆಯಾದೆ ನಾನು. ಒನಕೆಯೂ ಸಹ ಬಿದಿರಿನಿಂದ ಮಾಡ್ತಾರೆ ಅನ್ನೋದು ನೋಡಿ, ಒನಕೆಯಾಗಿಯೂ ಉಪಯೋಗ ಆದಂತೆ. ಹಾಗೆ ಅಂಬಿಗನಿಗೆ ಕೋಲು ನಾನಾದೆ, ಅಂಬಿಗ ದೋಣಿಯನ್ನು ನಡ್ಸ್ಕೊಂಡು ಹೋಗ್ತಾನಲ್ಲ ಅಂಬಿಗ, ಅವನ ಒಂದು ಹರಿಗೋಲು ನಾನಾದೆ, ಅವನ್ ನಡ್ಸ್ಕೊಂಡು ಹೋಗುವಂತಹ ಕೋಲು ಸಹ ನಾನಾದೆ ಅನ್ನೋದು ಹೇಳ್ತಾರೆ. ಹಾಗೆ ರೈತನಿಗೆ ಬಿತ್ತುವ ಕೂರಿಗ್ಯಾದೆ, ರೈತನಿಗೆ ಬೀಜ ಬಿತ್ತುವಂತ ಒಂದು ಸಾಧನವೂ ನಾನಾದೆ ಅನ್ನುವಂಥದ್ದು. ಆ ಬೀಜವನ್ನ ಹಾಕೊಂಡು ಬಿತ್ತಾ ಇರ್ತಾರಲ್ಲ, ಆ ಬಿತ್ತುವಾಗಿರುವಂತಹ ಒಂದು ವಸ್ತುವು, ಆ ಒಂದು ಸಾಧನವು ನಾನಾದೆ ಅನ್ನೋದನ್ನ ಬಿದಿರಿಲ್ಲಿ ಹೇಳ್ತಾ ಇದೆ. ಅದೇ ರೀತಿ ಕೊನೆಯಲ್ಲಿ ಏನ್ ಹೇಳುತ್ತೆ ಆಮೇಲೆ ಮುಂದೆ, ಬೀಸುವ ಗೂಟವಾದೆ, ಕೇರುವ ಮರವಾದೆ, ಮುದುಕರಿಗೆ ಊರುವ ಬೆತ್ತವಾದೆ. ಬೀಸುವ ಗೂಟ ಅಂತಂದ್ರೆ ರಾಗಿ ಕಲ್ಲನ್ನೆಲ್ಲ ಬೀಸ್ತೀವಲ್ಲ, ಅದಕ್ಕೊಂದು ಗೂಟ ತರ ಹಾಕಿಟ್ಟಿರ್ತೀವಲ್ವಾ, ಅದು ತಾನೇ ಅಂತ ಹೇಳುತ್ತೆ. ಕೇರುವ ಅಕ್ಕಿ ರಾಗಿ ಇವನ್ನೆಲ್ಲ ಕೇರುವುದಕ್ಕೆ ಗೆರಸಿ ಅಂತೀವಲ್ವ ಅಥವಾ ಮೊರ ಅಂತೀವಲ್ವ, ಆ ಮೊರವು ತಾನಾದೆ ಅಂತ ಹೇಳುತ್ತೆ. ಮುದುಕರಿಗೆ ಊರುವ ಬೆತ್ತವಾದೆ. ಮುದುಕರು ಅಂತಂದ್ರೆ ವಯಸ್ಸಾಗಿರುವಂತಹ ಮುದುಕರಿಗೆ ಆಧಾರ ಸ್ತಂಭ ಅನ್ನೋ ರೀತಿನಲ್ಲಿ ಅವರು ಬೆತ್ತದ ತರ ರೀತಿನಲ್ಲಿ ಅದನ್ನ ಹಿಡ್ಕೊಂಡು ಹೋಗ್ತಾರಲ್ವ, ಅದಕ್ಕೂ ತಾನು ಬೆತ್ತವಾದೆ ಅಂತ ಹೇಳಿ ಇಲ್ಲಿ ಅದು ಹೇಳ್ತಾ ಇದೆ. ಹಾಗೆಯೇ ಬಿದಿರು ನಾನು ಏನು ಉಪಯೋಗ ಆಗತ್ತೆ ಅನ್ನೋದನ್ನ ಮುಂದೆ ಏನ್ ಹೇಳುತ್ತೆ ನೋಡೋಣ. ಆಡುವ ಕೋಲಾದೆ, ಹೂಡಲು ಚಕ್ಕಡಿಯಾದೆ, ಸಿದ್ದರಾಮೇಶಗೆ ನಂದಿ ಕೋಲಾದೆ ಅಂತ ಹೇಳ್ತಾ ಇದೆ. ಆಡಲು ಕೋಲಾದೆ, ಕೋಲಾಟ ಆಡುವುದಕ್ಕೆ ಕೋಲು ನಾನಾದೆ. ಹೂಡಲು ಚಕ್ಕಡಿಯಾದೆ, ಚಕ್ಕಡಿ ಗಾಡಿಗೆ ಎತ್ತಿನ ಗಾಡಿ ಹೂಡಲು ಚಕ್ರದ ರೀತಿಯ ಇದು, ಮತ್ತು ಹಾಗೆ ಹೊಲವನ್ನು ಹೂಡಲು ಸಹ ನಾನು ಏನಾದೆ ಚಕ್ಕಡಿಯಾದೆ ಅನ್ನೋ ಮಾತನ್ನ ಇಲ್ಲಿ ಹೇಳುತ್ತೆ. ಸಿದ್ದರಾಮೇಶಗೆ ನಂದಿ ಕೋಲಾದೆ. ನಂದಿ ಕೋಲು ಅಂತಂದ್ರೆ ಏನು? ಜಾತ್ರೆಯಲ್ಲಿ ಆಡುವಂತ ನಂದಿ ಕೋಲಿನ ಒಂದು ಕುಣಿತದಲ್ಲಿ ಉಪಯೋಗಿಸುವಂತ ಒಂದು ಕೋಲು. ಅದು ಸಿದ್ದರಾಮೇಶನ ಜಾತ್ರೆಯಲ್ಲಿ ಅಲ್ಲಿ ನಂದಿ ಕೋಲಾಗಿ ನಾನು ಉಪಯೋಗವಾದೆ ಅನ್ನೋದನ್ನದು ಹೇಳುತ್ತೆ. ಹಾಗೆ ಮುಂದುವರೆದು ಕೊನೆಯಲ್ಲಿ ಏನ್ ಹೇಳುತ್ತೆ ಬಿದಿರು ತನ್ನ ಉಪಯೋಗದ ಬಗ್ಗೆ ನೋಡೋಣ. ನೆರಳಿಗೆ ಚಪ್ಪರವಾದೆ, ಏಕದಂಡಿಗೆ ಕೊಳವೆಯಾದೆ, ಶಿಶುನಾಳಾಧೀಶಗೆ ಓಲಗವಾದೆ ಅಂತೇಳಿ ಇಲ್ಲಿ ಹೇಳ್ತಾ ಇದೆ. ನೆರಳಿಗೆ ನೆರಳು ನೀಡುವುದಕ್ಕೆ ಏನ್ ಮಾಡ್ತಾರೆ, ಹಳ್ಳಿಗಳಲ್ಲಿ ಚಪ್ಪರವನ್ನು ಹಾಕ್ತಾರೆ. ಆ ಚಪ್ಪರವನ್ನು ಹಾಕುವಾಗ ಏನಾಗುತ್ತೆ, ಅದರ ಕೋಲುಗಳನ್ನು ಉಪಯೋಗಿಸಿ ಆಮೇಲೆ ಏನ್ ಮಾಡ್ತಾರೆ, ಆ ಚಪ್ಪರದ ಮೇಲೆ ತೆಂಗಿನ ಗರಿಗಳಿದನ್ನೆಲ್ಲ ಹಾಕಿರ್ತಾರೆ. ಆ ರೀತಿಯ ನೆರಳಿಗೆ ಚಪ್ಪರವಾದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಏಕದಂಡಿಗೆ ಕೊಳವೆಯಾದೆ. ಏಕದಂಡಿ ಅಂತಂದ್ರೆ ಏನ್ ಮಾಡ್ತಾರೆ, ಕೆಲವೊಬ್ರು ಆ ತಂತಿ ವಾದ್ಯಗಳನ್ನ ಹಿಡ್ಕೊಂಡು, ಒಂದು ತಂತಿ ಇರುವಂತ ವಾದ್ಯಗಳನ್ನ ಹಿಡ್ಕೊಂಡು ಏನ್ ಮಾಡ್ತಾರೆ, ಶಿಶುನಾಳಾಧೀಶರ ಪದ್ಯವನ್ನು ಹೇಳ್ಕೊಂಡು ದಾಸಯ್ಯನವ್ರು ಏನ್ ಮಾಡ್ತಾರೆ, ಆಡ್ಕೊಂಡು ಹೋಗ್ತಾರಲ್ವಾ, ಅವ್ರ ಕೈಯಲ್ಲಿರುವಂತಹ ವಾದ್ಯವನ್ನ ಏಕದಂಡಿಗೆ ಅಂತ ಹೇಳ್ತೀವಿ. ಏಕದಂಡಿಯ ವಾದ್ಯವು ನಾನಾದೆ. ಅದೇ ರೀತಿ ಶಿಶುನಾಳಾಧೀಶಗೆ ಓಲಗವಾದೆ. ಶಿಶುನಾಳಾಧೀಶನಿಗೆ ನಾನು ಒಂದು ನಾದಸ್ವರದಲ್ಲಿ ಉಪಯೋಗವಾಗ್ತೀನಿ, ನಾದಸ್ವರವಾಗಿಯೂ ನನ್ನನ್ನು ಉಪಯೋಗಿಸ್ತಾರೆ. ಈ ರೀತಿಯಾಗಿ ನನ್ನ ಉಪಯೋಗವಾಗುತ್ತೆ ಅನ್ನೋದನ್ನ ಇಲ್ಲಿ ಬಿದಿರು ಹೇಳ್ತಾ ಇದೆ. ಅಂತಂದ್ರೆ ಬಿದಿರು ಬಹಳ ಮುಖ್ಯ, ಅತಿ ಅಮೂಲ್ಯ ವಸ್ತು ಅನ್ನೋದು. ಅಂದ್ರೆ ಎಲ್ ಸಮಾಜದಲ್ಲಿ ಎಲ್ಲರಿಗೂ ಎಲ್ಲಾ ಸಂದರ್ಭಗಳಲ್ಲಿಯೂ ಬೇಕಾಗುವಂತಹ ಉಪಯೋಗವಾಗುವಂತಹ ವಸ್ತು ಅನ್ನೋದನ್ನ ಇಲ್ಲಿ ಶಿಶುನಾಳ ಶರೀಫರು ತಮ್ಮ ತತ್ವಪದದಲ್ಲಿ ಬಹಳ ಸರಳವಾಗಿ ಸುಂದರವಾಗಿ ವರ್ಣಿಸಿದ್ದಾರೆ. ಅದೇ ರೀತಿ ಗುರುಕರುಣೆ ಪದ್ಯದಲ್ಲಿ ಯಾವ ರೀತಿಯಾದ ಸ್ನೇಹ ಇರ್ಬೇಕು, ನಮ್ಮ ನಡವಳಿಕೆ ಹೇಗಿರ್ಬೇಕು ಅನ್ನೋದನ್ನ ಕಡಕೋಳ ಮಡಿವಾಳಪ್ಪ ಅವರು ಬಹಳ ಸುಂದರವಾಗಿ ವರ್ಣಿಸಿದ್ದಾರೆ. ಇದು ಎರಡೂ ಅರ್ಥ ಆಯ್ತಲ್ವಾ ಮಕ್ಳೇ? ಹ್ಮ್ ಇದ್ರ ಜೊತೆಗೆ ಇದ್ರಲ್ಲಿರುವಂತಹ ಪದ್ಯವನ್ನು ಸಹ ನಾವೇನ್ ಮಾಡ್ಬೇಕಾಗತ್ತೆ, ಕಂಠಪಾಠ ಮಾಡ್ಬೇಕಾಗತ್ತೆ. ಧನ್ಯವಾದಗಳು.